ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ನಮಸ್ಕಾರ.
ನಿಮ್ಮ ಹೆಸರು ಅಮ್ಮ?
ನಮ್ಮ ಹೆಸರು ಚೇತನ ಮಾತು.
ಹಾ ಅಮ್ಮ, ಸಿದ್ಧಾರೂಢಜ್ಜವ್ರ ಬಗ್ಗೆ ಆ, ಅವರ ಜೀವನ ಚರಿತ್ರೆಯ ಕೆಲವು ಆ, ನಿ- ನಿಮಗೆ ನೆನಪಾದಂತಹ ಘಟನೆಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಮ್ಮ?
ಹಾನಪ್ಪ ಹೇಳ್ತೀನಿ.
ಹೇಳಿ.
ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧಾರೂಢ ಅಜ್ಜರ ಇಡೀ ಜಗತ್ನಾಗ ಯಾವ ದೇವಸ್ಥಾನದಲ್ಲೂ ಯಾವ ಮಠದಲ್ಲೂ ಯಾವ ಸ್ವಾಮಿಗಳು ಕೂಡ ಇಂತ ಒಂದು ಕರುಣಾಮಯ ಕರುಣ ಅನ್ನೋದು ಎಲ್ಲೂ ಇಲ್ಲ. ಈ ಸಿದ್ಧಾರೂಢ ಅಜ್ಜ ಎಂತರ್ಗೂ ಪಾಪಿಗಳಿಗೂ ಪರಮಾತ್ಮರಿಗೂ ಪುಣ್ಯವಂತರಿಗೂ ಎಲ್ಲರಿಗೂ ಕೂಡ ದಾರಿ ತೋರ್ದವ್ರು. ಹೆಂಗಂದ್ರೆ ಇವ್ರು ಗಂಗಾ ನದಿ ಹೆಂಗೆ ಪವಿತ್ರನ ಹಂಗೆ ಇವ್ರು ಎಲ್ಲಾರ್ ಪಾಪನು ತೊಳೆಯತ್ತಾರ. ಪುಣ್ಯವಂತರದ್ದು ಹೌದು, ಪಾಪಿಗಳ್ದು ಹೌದು. ಎಲ್ಲಾರ್ನು ಏನೋ ಮಗ್ಕು ಮಕ್ಕಳು ಎಷ್ಟು ಹೊಲಸ್ ಮಾಡ್ಕೊಂಡ್ರು ಹೆಂಗ ತಾಯಿ ತೊಳೆ ಸ್ವಚ್ಛ ಮಾಡ್ಕೊಂಡ್ ಮುದ್ದಾಡಂಗ್ ಮಾಡ್ತಾಳ, ಹಂಗ ಇಲ್ಲಿ ಬಂದಂತಹ ಮಕ್ಳನ್ನ ಸಿದ್ಧಾರೂಢ ಯಾರ ಅವ್ರಿಗೆ ಮಕ್ಕಳಾಗಿ ಕಾಣ್ತಾರ, ಅವ್ರ ಬಗ್ಗೆ ಯಾರ ಭಕ್ತಿ ಮಾಡ್ತಾರ ಅಂತರ್ನ ತನ್ನ ಬಳಿ ಕರೆಸ್ಕೊಂಡ್ ತಾನ ಅವ್ರ ಏನ್ ಮಾಡ್ತಾರೆ, ಆ ಮಗುಗೆ ಏನು ಗೊತ್ತಿಲ್ಲದ ಮಗಿಗೆ ಹೆಂಗೆ ಅವ್ರು ದಾರಿ ತರ್ಬೇಕ ಆ ತರ ತಾಯಿ ತರ ನೋಡಿ ಇವ್ರು ದಾರಿ ತಂದಂತವ್ರು ಸಿದ್ಧಾರೂಢ ಅಜ್ಜವ್ರೊಬ್ರ. ಎಂತೆಂತವ್ರು ಬರ್ತಾರೆ ಇಲ್ಲಿ, ಸ್ನಾನನೇ ಮಾಡ್ಬೇಕು, ಆ ಶುದ್ಧವಾದರೆ ಇರ್ಬೇಕು, ಏನಿಲ್ಲ, ಮಕ್ಕಳ ಮನ್ಸ್ ಹೆಂಗಿರ್ತತ ಹಂಗ ಹಂಗ ನೋಡ್ಕೊಂಡ್ ಇವ್ರು ಇದ್ ಮಾಡಿದ್ರು. ಎಂತ ಕಷ್ಟ ಕಣ್ಣೀರು ಅಂತ ಬಂದವ್ರು ಕಣ್ಣೀರ್ ಒರ್ಸ್ತಾ ಕಳಿಸ್ತಾರಲ್ಲ, ಹಸ್ತೆಂತ ಬಂದವ್ರಿಗೆ ಅನ್ನ ಹಾಕ್ತಾ ಕಳಿಸ್ತಾರಲ್ಲ ಇವ್ರು. ಫಸ್ಟಿಗೆ ನಾನ್ ದರ್ಶನ ಮಾಡಿದ್ರ ಪರವಾಗಿಲ್ಲ, ನೀನ್ ಹಸುವಾಗಿದ್ಯಾ ಅನ್ನ ತಿನ್ನಪ್ಪ ನೀನ್ ಫಸ್ಟ್, ಆಮೇಲೆ ನಾನ್ ದರ್ಶನ ಮಾಡಿ ನಾನು ಇದ್ದೇ ಇರ್ತೀನಿ ಅಂತೇಳಿ ಆಶೀರ್ವಾದ ಮಾಡಿದ್ರು. ಹಿಂಗ ಒಮ್ಮೆ ಸಿದ್ಧಾರೂಢರು ಮಠಕ್ಕ ಒಬ್ರು ಸ್ವಾಮಿಗಳು ಬಂದಿರ್ತಾರ.
ಹಾ ಹಾ ಅಮ್ಮ.
ಹಸು ಅವ್ರು ಏನಂತ ಶಬ್ದ ಪಡ್ಕೊಂಡು ಬಂದಿರ್ತಾರ ಅಂದ್ರೆ, ನಾನ್ ಸಿದ್ಧಾರೂಢಜ್ಜನ್ ದರ್ಶನ ಮಾಡ್ದೆ ನಾನು ಒಂದ್ ತುತ್ತು ಪ್ರಸಾದನ ತಿನ್ನೋಲ್ಲ ಅಂತ ಬಂದಿರ್ತಾರ ಮಠಕ್ಕ.
ಹ್ಮ್ ಹ್ಮ್
ಅವಾಗ ಇದು ಸಿದ್ಧಾರೂಢಜ್ಜರಿಗೆ ಇಡೀ ಜಗತ್ನಲ್ಲಿ ಏನೇ ನಡೀತತ್ತ ಎಲ್ಲಾದ್ರೊಳಗೂ ಅಡಗಿರೋ ಪರಮಾತ್ಮ ಇವ್ರು.
ಹೌದು.
ಅವಾಗ ಅವ್ರೇನ್ ಮಾಡ್ತಾರ, ಬರ್ತಾರ. ಈಗ ಬಂದಾಗ ಸಿದ್ಧಾರೂಢ ಅಜ್ಜನ ಅವ್ರ ಹೆಂಗಿದ್ರು ಅಂದ್ರೆ, ನಾನ್ ದೊಡ್ಡ ಸನ್ಯಾಸಿ, ನಾನು ನಾನೇ ಸಿದ್ಧಾರೂಢ ಅಜ್ಜ ಅನ್ನೋದು ಗೊತ್ತಾಗದೆ ಇರೋ ತರ ಇದ್ದಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಏನ್ ಮಾಡಿದ್ರು, ಬಂದಾಗ ಆ ಕ- ತಾನಾ ಕೈ ಹಿಡಿದು ಕರ್ಕೊಂಡ್ ಹೋದ್ರು. ಆ ಸಮಯ ಹೆಂಗಿತ್ತು ಅಂದ್ರೆ ಊಟದ ಸಮಯ ಕೂಡ ಮುಗದಿತ್ತು, ಹತ್ತುವರೆ ಹನ್ನೆರಡು ಗಂಟೆ ಹನ್ನೊಂದು ದಾಟಿತ್ತು.
ಹ್ಮ್ ಹ್ಮ್
ಆ ಸಮಯದಾಗ ಅವ್ರು ಬಂದ ಇಲ್ಲಿ ಬಂದ್ ತಲುಪೋತ್ತಿಗೆ ಅವ್ರಿಗೆ ಆಟ ಹನ್ನೊಂದುವರೆ ಮೀರಿತ್ತು. ಹಾಗ ಬಂದಾಗ ಏನ್ ಮಾಡ್ತಾರ, ಆ ಸಿದ್ಧಾರೂಢ ಅಜ್ಜಾರ ಕೈ ಹಿಡ್ಕೊಂಡ್ ಕರ್ಕೊಂಡೋಗಿ, ಬಾರಪ್ಪ ನಿನ್ಗೆ ಹಸುವಾಗೈತಿ ಬಾ ಪ್ರಸಾದ್ ಮಾಡು ಅಂತ ಕರ್ಕೊಂಡ್ ಹೋಗ್ತಾರ.
ಹಾ.
ಕರ್ಕೊಂಡ್ ಹೋದಾಗ ಅಲ್ಲಿ ಏನು ಪ್ರಸಾದ ಇರಲ್ಲ.
ಹಾ.
ಏನಪ್ಪಾ ಪರಮಾತ್ಮ ಹೆಂಗ ನನ್ನ ಪರೀಕ್ಷೆ ಮತ್ತೆ ಎಲ್ಲ ನಿನ್ನ ಆಟ ಅಂತ ಹೇಳ್ಬಿಟ್ಟು ಸಿದ್ಧಾರೂಢರು ಪ್ರಾರ್ಥನೆ ಮಾಡಿ ಮಾಯಾದಿಂದ ಪ್ರಸಾದ ಸ್ವೀಕಾರ ಪ್ರಸಾದ ತಾನ ಉದ್ಭವ ಮಾಡ್ತಾರ.
ಹ್ಮ್, ಹ್ಮ್.
ಉದ್ಭವ ಮಾಡಿ ತಾನ ತಂದ್ ಕೊಟ್ಟು ಅವ್ರಿಗೆ ಪ್ರಸಾದ ಮಾಡಿಸ್ತಾರ. ಅವ್ರು ಹೇಳ್ತಾರೆ, ಇಲ್ಲ ನಾನ್ ಸಿದ್ಧಾರೂಢ ನೋಡೋ ತನಕ ನಾನ್ ತಿನ್ನಲ್ಲ, ಅವ್ರ ಕೂಡ ಮಾತಾಡಿ ಅವ್ರ ದರ್ಶನ ಮಾಡಿದ್ರೆ ನಾನ್ ಪ್ರಸಾದ ತಿನ್ನಲ್ಲ ಅಂತಾರ. ಈ ಫಸ್ಟ್ ತಿನ್ನಪ್ಪ, ಆಮೇಲೆ ಸಿದ್ಧಾರೂಢ ದರ್ಶನ ಆಗುತ್ತ ಅಂತಾರೆ. ಅವಾಗ ತಿಂತ ತಿಂದಾದ್ಮೇಲೆ ಬೇರೆಯವ್ರ ಕೇಳ್ತಾರೆ, ನಾನೇ ಸಿದ್ಧಾರೂಢ ಹೇಳಿರಲ್ಲ ಅವ್ರು.
ಆಮ. ಅಂದ್ರೆ ಹಸಿವು ಅಂತ ಬಂದವ್ರಿಗೆ, ಹಸ್ಕೊಂಡ್ ಬಂದವ್ರಿಗೆ ಅಜ್ಜವ್ರ ಪ್ರಸಾದ ಕೊಟ್ಟ ನಂತರನೇ ಮುಂದೆ ಅವ್ರ ದರ್ಶನ ಕೊಡ್ತಿದ್ರು.
ಹೌದ್ರಿ. ತಾಯಿಗೆ ತನ್ನ ಮಗುಗ್ ಹಸುವಾಗೈತೆ ಅಂತ ತಾನ್ ಹೇಳಿರಲ್ಲ ಮಗು, ಆದ್ರೆ ತಾಯಿನೇ ಆ ಮಗು ಈ ಟೈಮಿಗೆ ಹಸ್ತೈತೆ ಅಂತ ಹೇಳಿ ಕರ್ದೆ ಹೆಂಗ ಅದಕ್ ಜೋಪಾನ್ ಮಾಡ್ತಾಳ, ಹಂಗ್ ಜೋಪಾನ್ ಮಾಡ್ದವ್ರ ಅಜ್ಜಾರ್ ಇವ್ರು.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ತಾರ, ಪ್ರಸಾದ ಎಲ್ಲ ಕೊಟ್ಟಾದ್ಮೇಲೆ ಮತ್ ಬೇರೆ ಯಾರೋ ಬರ್ತಾರೆ.
ಹ್ಮ್.
ಹಿಂಗೆ ನಾನ್ ಸಿದ್ಧಾರೂಢಜ್ಜನ್ ದರ್ಶನ ಮಾಡ್ಬೇಕು ಅಂತಂದಾಗ, ನೀ ಇಷ್ಟ ತನಕ ನೀನ್ ನೋಡ್ಕೊಂಡಲ್ಲ ಅವ್ರೇನಪ್ಪ ಸಿದ್ಧಾರೂಢ ಅಜ್ಜ ಅಂತ ಹೇಳ್ತಾರೆ. ನಮ್ಮ ಅಜ್ಜನ್ ಪವಾಡ ಹೆಂಗಂದ್ರೆ, ಏನ್ ಒಳ್ಳೆ ಕೆಲ್ಸಗಳು ಏನ್ ಇದ್ ಮಾಡಿದ್ರು ನಾನೇ ನಾನು ಅಂತ ಹೇಳ್ಕೊಂಡವ್ರಲ್ಲ ಅಂತ ಅಜ್ಜಾರ್ ಇವ್ರು.
ಹಾ ಹಾ ಹಾ
ಇಂತ ಒಂದು ಪುಣ್ಯ ಪುಣ್ಯವಂತರ ಅಜ್ಜ ನಮ್ಗ್ ಸಿಕ್ಕಿರೋ ನಾವ್ ನಮ್ಗೆ ಎಂತ ಸೌಭಾಗ್ಯ ಅಂದ್ರ ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಹೊರ್ತು ನಾವ್ ಪಾಪ ಸುತ್ಕೊಂಡು ಕರ್ಮ ಸುತ್ತಿ ಇಲ್ಲಿ ಇದ್ ಮಾಡ್ಬಾರ್ದು.
ನಿಜ. ನಿಜ.
ಎಷ್ಟೊತ್ತಿದ್ರು ನಾವ್ ಪುಣ್ಯ ಪಡ್ಕೊಂಡ್ ಹೋಗ್ಬೇಕು ಅಂತ ಈ ಒಂದೆರಡು ಮಾತು ಹೇಳ್ತಿದೀನಿ.
ಹ್ಮ್.
ಮತ್ತೆ ಇನ್ನು ದೊಡ್ಡ ದೊಡ್ಡ ಪವಾಡಗಳು ಅಜ್ಜನ್ ಬಗ್ಗೆ ಹೇಳ್ತಾ ಹೋದ್ರೆ ನಮ್ ಜೀವನದ ಆಯಾಸ್ ಕೂಡ ಸಾಲವಲ್ದು, ಅಷ್ಟು ಪ್ರಭಾವ ಬೀರ್ತಾರ ಅಜ್ಜಾರು.
ಹಾ, ಅಮ್ಮ. ಹ್ಮ್, ಹಾ,
ಅದ್ ನಮಗೂ ಈ ಕೊ- ಇದು ಏನಪ್ಪಾ ಅಂದ್ರೆ ಈ ಹುಬ್ಳಿ ಅಂತ ಗೊತ್ತಿದ್ದಿಲ್ಲ, ಸಿದ್ಧಾರೂಢ ಅಜ್ಜ ಇದಾರೆ ಅಂತ ಗೊತ್ತಿಲ್ಲ. ನಮ್ಮ ರೂಟ್ ಅಲ್ಲಿ ಈ ಸನ್ಯಾಸತ್ವದ್ದು ಏನು ಅಂತ ಮಹತ್ವ ನಮಗ್ ಗೊತ್ತಿದ್ದಿಲ್ಲ, ತಿಳಿದವ್ರಲ್ಲ.
ಹ್ಮ್ ಹ್ಮ್
ಇದು ಹೆಂಗ ಪ್ರಭಾವ ಬಿಟ್ಟಂದ್ರೆ ಇಡೀ ನಮ್ಮ ಕ- ಕ- ಇದು ದಕ್ಷಿಣ ಕರ್ನಾಟಕ ಜಿಲ್ಲೆನಾಗ ನನಗೆ ಹೆಂಗ್ ಪ್ರಭಾವ ಬೀರಿದ್ರು ಅಜ್ಜಾರ ಅಂದ್ರ, ನಾನು ಓದಿದೀನಿ, ಬರ್ದಿದೀನಿ, ಕುಂಟಿ ಅಲ್ಲ, ಕುರುಡಿ ಅಲ್ಲ, ಅಂಗವಿಕಲ ಅಲ್ಲ, ಏನು ಅಲ್ಲ. ಆದ್ರೂ ಕೂಡ ನನ್ಗೂ ದುಡಿಯಕ್ ಶಕ್ತಿ ಇಲ್ಲ ಅಂತ ಅಲ್ಲ, ಎಲ್ಲಾ ಇತ್ತು, ಎಲ್ಲಾ ಡ್ಯೂಟಿನೂ ಮಾಡಿದೀನಿ. ಎಲ್ಲಾ ಮಾಡಿದ್ಮೇಲೆ ಈ ಅಜ್ಜಾರ್ ಏನ್ ಮಾಡಿದ್ರು, ಯಾವ್ದ್ರಲ್ಲೂ ಸಮಾಧಾನ ಕೊಡ್ಲಿಲ್ಲ ನನ್ಗ. ಎಷ್ಟು ದೇವ್ರದ್ದು ಎಷ್ಟು ಸೇವೆ ಮಾಡಿದ್ದೀನಿ ಅಂದ್ರೆ, ಎಷ್ಟು ಬೆಟ್ಟಗಳಿದಾವ ಅಷ್ಟು ಬೆಟ್ಟದ ಮೆಟ್ಲ ಸೇವೆ, ದೇವ್ರ ಸೇವೆ ಎಲ್ಲಾ ಮಾಡಿ ಬಂದಿದೀವಿ. ಅಷ್ಟು ಮಾಡಿದ್ರು ಕೂಡ ಸಮಾಧಾನ ಆಗ್ತಿದ್ದಿಲ್ಲ ನನ್ಗ. ಒಮ್ಮೆ ಇವ್ರ ಏನ್ ಮಾಡಿದ್ರು, ಇದ್ದಕ್ಕಿದ್ದಂಗೆ ದರ್ಶನ ಕೊಟ್ರು ಅಜ್ಜಾರು. ಅಂದ್ರೆ ನಂಗೆ ಸಿದ್ಧಾರೂಢ ಅಜ್ಜ ಅಂತಾನು ಗೊತ್ತಿಲ್ಲ, ಇದು ಇದೇ ದೇವತೆ ಅಂತಾನು ಗೊತ್ತಿದ್ದಿಲ್ಲ. ಆವಾಗ ಹಂಗ ದರ್ಶನ ಕೊಟ್ಟಾಗ ಇದು ಎಲ್ಲೈತೆ, ಏನೈತೆ, ಇದು ಏನಂತ ಹೇಳಿ ಇದ್ ಮಾಡಿದಾಗ ತಾನ ಇಲ್ಲಿಂದ ಹುಬ್ಳಿ ಮಾಡ್ತಿಂದ ಒಬ್ರು ಅಮ್ಮಾರನ್ ಕಳ್ಸಿದ್ರು ಮಾತಾಜಿ ಅವ್ರನ್ನ. ಮಾತಾಜಿ ಅವ್ರನ್ನ ಕಳ್ಸಿ ಅಲ್ಲೇ ಮಾಡಿದ್ರು ಅವ್ರು, ಅವ್ರ ದರ್ಶನ ಕೊಟ್ಟು ಅವ್ರ ಕಡೆಯಿಂದ ಪ್ರೇರೇಪಣೆ ಆಯ್ತು. ಬಸವ ಜಯಂತಿ ದಿವಸ ನನಗ ದೀಕ್ಷಾ ಕೊಟ್ರು. ದೀಕ್ಷಾ ಕೊಟ್ಟು ಅವ್ರೇನ್ ಮಾಡಿದ್ರು, ಅಮ್ಮಾರ್ ಕರ್ಕೊಂಡ್ ಹುಬ್ಬಳ್ಳಿಗೆ ಇಟ್ಕೊಂಡ್ರು. ಪುನಃ ಹುಬ್ಬಳ್ಳಿ ಬಂದು ಇಲ್ಲಿ ನಡ್ಕೊಳಕ್ ಹತ್ತಿ ಇಪ್ಪತ್ತೆರಡು ವರ್ಷ ಅದು. ಅವಾಗ ನನ್ಗೆ ಎಂತ ಸಂಸ್ಕಾರ ಕೊಟ್ಟಂದ್ರ ಅಮ್ಮಾರು, ಇವತ್ತು ನಾನು ಅವ್ರನ್ ಬಿಟ್ಟು ಇನ್ಯಾರು ಗುರು ಅಂತ ಒಪ್ಪಕ್ ಮನ್ಸಿಲ್ಲ ನನ್ಗ. ಅಂತ ಮಾತಾಜಿ ಅವ್ರ ನಂಗೆ ಸುಭಾಜಿನಿ ಮಾತಾಡ ಅವ್ರು ಎಷ್ಟು ಪರಿಶುದ್ಧ ಇದ್ರು ಅಂದ್ರೆ, ಸನ್ಯಾಸ ತತ್ವ ಎಂತ ಗುಣಗಳು ಇರ್ಬೇಕ ಅಂತ ಗುಣಗಳಿದ್ದು ಅಷ್ಟು ಪರಿಶುದ್ಧ ಅದ ನನ್ ಗುರು. ನಾನು ಇವತ್ತು ನಾನು ಹೊಗಳ್ತೀನಿ. ಅವ್ರು ನನ್ ತಾಯಿ ಒಂದ್ ಭಾಗ ಆದ್ರೆ ಎರಡನೇ ತಾಯಿ ಅವರೇ ನನ್ಗ. ಅಂತ ಗುರು ಮಾತೆಗೂ ಕೂಡ ಇವತ್ತು ಅವ್ರನ್ನ ನೆನೆಸ್ಕೊಂಡು ಈ ಒಂದು ಸಂದರ್ಭದಲ್ಲಿ ಇದ್ ಮಾಡ್ತಾ ಸಿದ್ಧಾರೂಢ ಅಜ್ಜಂಗೆ, ನಮ್ ಗುರು ಮಾತೆಗೆ ಶರಣ ಶರಣಾರ್ಥಿ.